Welcome to my channel. Subscribe to my channel.
ಅರ್ಥಶಾಸ್ತ್ರ ಜನರಲ್ economics. ಅರ್ಥಶಾಸ್ತ್ರದ ವ್ಯಾಖ್ಯಾನಗಳು. ಆಡಮ್ ಸ್ಮಿತ್. ಸಂಪತ್ತಿನ ವ್ಯಾಖ್ಯಾನವನ್ನು ಆಡಮ್ ಸ್ಮಿತ್ ಅವರು ನೀಡಿದ್ದಾರೆ. Wealth of Nation Adam Smith ಅವರ ಪ್ರಸಿದ್ಧ ಗ್ರಂಥ ಇದಾಗಿದೆ. ಆಡಮ್ ಸ್ಮಿತ್ ಅವರು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೆಸ್ಕೋತಾರೆ. ಈ ಗ್ರಂಥವನ್ನು ಹದಿನೇಳುನೂರ ಎಪ್ಪತ್ತಾರರಲ್ಲಿ ಆಡಮ್ ಸ್ಮಿತ್ ಅವರು ರಚಿಸಿದ್ದಾರೆ. ಭಾರತದ ಅರ್ಥಶಾಸ್ತ್ರದ ಪಿತಾಮಹ ಕೌಟಿಲ್ಯ. ಇವರಿಗೆ ಚಾಣಕ್ಯ, ವಿಷ್ಣುಗುಪ್ತ ಅಂತ ಕೂಡ ಕರೀತಾರೆ. ಸಂಪತ್ತಿನ ವ್ಯಾಖ್ಯೆಯನ್ನು ವೆಲ್ತ್ ಆಫ್ ನೇಷನ್ ಕ್ರಿಸ್ತಶಕ ಹದಿನೇಳುನೂರ ಎಪ್ಪತ್ತಾರರಲ್ಲಿ ಆಡಮ್ ಸ್ಮಿತ್ ಅವರು ರಚಿಸಿದ್ದಾರೆ. ಆಲ್ಫ್ರೆಡ್ ಮಾರ್ಷಲ್. ಯೋಗಕ್ಷೇಮದ ವ್ಯಾಖ್ಯಾನವನ್ನು ಆಲ್ಫ್ರೆಡ್ ಮಾರ್ಷಲ್ ಅವರು ಪ್ರತಿಪಾದಿಸಿದ್ದಾರೆ. ಪ್ರಿನ್ಸಿಪಲ್ಸ್ ಆಫ್ economics ಹದಿನೆಂಟುನೂರ ತೊಂಬತ್ತರಲ್ಲಿ ಈ ಪ್ರಸಿದ್ಧ ಗ್ರಂಥವನ್ನು ಆಲ್ಫ್ರೆಡ್ ಮಾರ್ಷಲ್ ರವರು ರಚನೆ ಮಾಡಿದ್ದಾರೆ. ಲಿಯೋನೆಲ್ ರಾಬಿನ್ಸ್ ಇವರು ಕೂಡ ಕೊರತೆಯ ವ್ಯಾಖ್ಯಾನವನ್ನು ನೀಡಿದ್ದಾರೆ. An Essay on the Nature and Significance of Economic Science ಈ ಪ್ರಸಿದ್ಧ ಗ್ರಂಥವನ್ನು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ರಚಿಸಿದ್ದಾರೆ. J M Keynes, Robinsons, Paul A Paul A Samuelsons ಇವರು ಬೆಳವಣಿಗೆಯ ವ್ಯಾಖ್ಯೆಯನ್ನು ಪ್ರತಿಪಾದಿಸಿದ್ದಾರೆ. General Theory of Employment, Interest and Money ಈ ಗ್ರಂಥವನ್ನು ಜೆ ಎಂ ಕೇನ್ಸ್ ಅವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ರಚಿಸಿದ್ದಾರೆ. ಇವು ಅರ್ಥಶಾಸ್ತ್ರದ ವ್ಯಾಖ್ಯಾನಗಳಲ್ಲಿ ಪ್ರಮುಖವಾದುದು.